ಈ ಭುವನೇಶ್ವರಿ ಮನದಾಳದಲ್ಲಿ ನೆನೆಯುತ್ತಾ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಸಿಂಧೂರ ಮತ್ತು ಕುಂಕುಮ, ಕುಂಕುಮ ಮತ್ತು ಭಂಡಾರದಲ್ಲಿ ಲೇಪಿತವಾದ ಬಾವುಟದಲ್ಲೇ ಇದೆ ನಮ್ಮ ಐಕ್ಯತೆ, ಕರ್ನಾಟಕದ ಏಕೀಕರಣದ ಐಕ್ಯತೆ. ಆ ಕನ್ನಡವನ್ನು ನಾವೆಲ್ಲರೂ ನಿತ್ಯದಲ್ಲಿ ಬಳಸೋಣ, ಆಫೀಸ್ನಲ್ಲಿ ಸುತ್ತ ಅಳವಡಿಸಿಕೊಳ್ಳೋಣ, ಕನ್ನಡ ಜನತೆಗೆ ಒಂದು ಶುಭ ಸಂದೇಶವನ್ನು ಕೊಡೋಣ ಅಂತೇಳಿ ಪುರಸಭೆ ವತಿಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಏಳ್ಗೆ ಏನು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಕುವೆಂಪು ಅವರು, ಕುವೆಂಪು ಅವರ ಮನೆಯಲ್ಲಿ ಒಂದು ಬೋರ್ಡ್ ಇದೆ. ಆಗಿನ ಕಾಲದಲ್ಲಿ ಮೀಡಿಯಾ ಇಲ್ಲ, ಯಾವುದೂ ಇಲ್ಲ, ಸೋಷಿಯಲ್ ಮೀಡಿಯಾ ಕಡಿಮೆ, ಬರೀ ಫೋಟೋ. ಆ ಫೋಟೋದಿಂದನೇ ಆಗಿನ ಕಾಲಕ್ಕೆ ಅದು 18,000 ರೂಪಾಯಿ ಅದು ಕ್ಯಾಮ್ರಾ. ಆ ಕ್ಯಾಮ್ರಾದಿಂದನೇ ಇಡೀ ವಿಶ್ವಕ್ಕೆ ಒಂದು ಕನ್ನಡ ಏನಿದೆ ಅಂತೇಳಿ ನಾಂದಿ ಅಂತೂ ಆಡಿದಂಥ ಕುವೆಂಪು ಅವರು. ಆ ಕುವೆಂಪು ಅವರು ಬರೀ ಕ್ಯಾಮ್ರಾದಿಂದನೇ ಅಷ್ಟು ಪ್ರಖ್ಯಾತಿ ಆಗಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾ ಇದ್ರಿಗಿನ ವಿಶ್ವವಿಖ್ಯಾತ ಪಡಿತಾ ಇದ್ರು. ಆಗಿನ ಕಾಲಕ್ಕೆ 18,000 ರೂಪಾಯಿ ಕ್ಯಾಮ್ರಾ ಅವ್ರದ್ದು. ಆ 18,000 ರೂಪಾಯಿ ಕ್ಯಾಮ್ರಾದಿಂದನೇ ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಭಾಷೆ ಇಡೀ ವಿಶ್ವವಿಖ್ಯಾತಕ್ಕೆ ಗಳಿಸಿಕೊಟ್ಟಂಥ ಮಹಾನ್ ಚೇತನ. ಅದೇ ರೀತಿಯಾಗಿ ನಮ್ಮ ತಾಯಿ ಭುವನೇಶ್ವರಿ, ಆ ತಾಯಿ ಹೇಳ್ದಂಗೆ, ಕಮಲಮ್ಮ ತಾಯಿ ಹೇಳ್ದಂಗೆ, ನಮ್ಮ ಮಕ್ಕಳಿಗೆ ನಾವೇನು ಈಗಿನ ಜನ್ರೇಷನಲ್ಲಿ ಕನ್ನಡ ಮೀಡಿಯಂ ಶಾಲೆ ಕಲಿಸ್ಬೇಕು, ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸ್ಬೇಕಂತೇಳಿ ಆ ತಾಯಿ ಹೇಳ್ದಂಗೆ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಶಾಲೆಗಳನ್ನು ಸ್ವಲ್ಪ ಎಲ್ಲ 17 ಶಾಲೆಗಳು ಬರ್ತವೆ ನಮ್ಮ ಪುರಸಭೆ ವತಿಯಿಂದ. ಎಲ್ಲ ವಾರ್ಡುಗಳಲ್ಲಿ ನಮ್ಮ ಸದಸ್ಯರಲ್ಲಿ ಮನವಿ, ಮೊದಲನ ಆದ್ಯತೆ ಕನ್ನಡ ಶಾಲೆಗೆ ಕೊಡ್ರಿ, ಕನ್ನಡ ಶಾಲೆಯನ್ನು ಬೆಳೆಸ್ರಿ, ಕನ್ನಡ ಶಾಲೆಯನ್ನು ಉಳಿಸ್ರಿ ಅಂತೇಳಿ ಈ
ಒಟ್ಟಿಗೆ ನವೆಂಬರ್ 1, 1973ರಲ್ಲಿ ಕರ್ನಾಟಕ ಏಕೀಕರಣ ಆದಂಥ ಒಂದು ದಿವಸದಂದು ನಾವು ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯೋತ್ಸವವನ್ನು ಒಂದು ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಬಂದಿರ್ತೇವೆ. ಅದೇ ರೀತಿ ನಮ್ಮ ಪುರಸಭೆಯ ಕಾರ್ಯಾಲಯದಲ್ಲಿ ಸಹ ಇವತ್ತು ನಮ್ಮ ಮಾನ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ನಮ್ಮ ಸಿಬ್ಬಂದಿ ವರ್ಗ ಮತ್ತು ಪತ್ರಿಕೆ ಮಾಧ್ಯಮದವರು, ಸಾರ್ವಜನಿಕರೊಂದಿಗೆ ನಮ್ಮ ಕಚೇರಿಯಲ್ಲಿ ಕನ್ನಡ ತಾಯಿ ಭುವನೇಶ್ವರಿಯ ಒಂದು ಪೂಜೆಯನ್ನು ಕಾರ್ಯಕ್ರಮ ಇಟ್ಕೊಂಡು ಹಾಗೂ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ ನಮ್ಮ ಅಧ್ಯಕ್ಷರು. ಅವರಿಗೂ ಸಹ ಮತ್ತು ಎಲ್ಲ ನಾಡಿನ ಜನತೆಗೆ, ಕರ್ನಾಟಕ ಜನತೆಗೆ ಕರ್ನಾಟಕ ರಾಜ್ಯೋತ್ಸವನ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತು.
1973ರಲ್ಲಿ ಮೈಸೂರು ರಾಜ್ಯ ಎಂಬ ಮೈಸೂರು ರಾಜ್ಯ ಅಂತ ಇತ್ತು ಫಸ್ಟಿಗೆ ನಮಗೆ. 73ರಲ್ಲಿ ಕರ್ನಾಟಕ ಒಂದು ನಾಮಕರಣವಾಗಿ ಇವತ್ತಿಗೆ 70 ವರ್ಷಗಳು ಗತಿಸಿದೆ. ಇವತ್ತು ಕನ್ನಡ ಪರ ಸಂಘಟನೆಗಳು ಸೇರಿದಂತೆ ಮಹನೀಯರು ಹೋರಾಟದ ಫಲವಾಗಿ ನಾವು ಇವತ್ತು ಕರ್ನಾಟಕ ಒಂದು ನಾಮಕರಣ ಮಾಡಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿರ್ತಕ್ಕಂಥ ನಮ್ಮೆಲ್ಲ ಹೆಮ್ಮೆಯ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ತಾಯಿ ಭುವನೇಶ್ವರಿ ಎಲ್ಲರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ, ಎಲ್ಲರೂ ಸಮೃದ್ಧರಾಗಿರಲಿ. ಕನ್ನಡವೇ ನಿತ್ಯ, ಶ್ರೀಗನ್ನಂ ಬಾಳ್ಗೆ ಶ್ರೀಗನ್ನಂ ಗೆಲ್ಗೆ ಎಂಬಂತೆ ಎಲ್ಲ ಮಾನ್ಯರಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮಹನೀಯರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೆ ನನ್ನ ಕನ್ನಡ ರಾಜ್ಯೋತ್ಸವದ ನಮನಗಳು. ಕನ್ನಡ ರಾಜ್ಯೋತ್ಸವ ಬಂದು 70 ವರ್ಷಗಳು ಆಯಿತು. ನಮ್ಮ ಕವಿದಾಸರು ಅವರೆಲ್ಲ ಎಷ್ಟು ಸುಂದರವಾಗಿ ಅವರು ಇವರು ಹೇಳ್ದಂಗೆ ಎಂತೆಂಥ ಒಳ್ಳೊಳ್ಳೆ ಪದ್ಯಗಳನ್ನೆಲ್ಲ ಬರೆದಿದ್ದಾರೆ. ಅದನ್ನು ಒಂದು ಎಲ್ಲಿ ವರ್ಷಕ್ಕೊಂದ್ಸಲ ನಾವು ಅದನ್ನು ನೆನಪು ಮಾಡ್ಕೊಂಡ್ಬಿಟ್ಟು ಮತ್ತೆ ಬಿಟ್ಟು ಬಿಡ್ತೀವಿ. ಆದರೆ ಈ ಒಂದು ಕನ್ನಡವನ್ನು ಒಗ್ಗೂಡಿಸ್ಬೇಕಾದ್ರೆ ಎಂತೆಂಥ ಮಹನೀಯರು ಏನೇನು ತ್ಯಾಗ ಮಾಡಿದ್ದಾರೆ ಅಂತ ಇವತ್ತೊಂದು ದಿವಸನಾದ್ರೂ ಮನೆಗೆ ಹೋಗಿ ಸಾಯಂಕಾಲ ಸ್ವಲ್ಪ ನೆನಪು ಮಾಡಿಕೊಂಡ್ರೆ ಅದನ್ನ ನಮ್ಮ ಮಕ್ಕಳಿಗಾರ ಹೇಳೋದಕ್ಕೂ ಅಷ್ಟು ಇದು ಬರ್ತದೆ. ಈಗಿನ ಮಕ್ಕಳಿಗೆ ಯಾರು ಏನು ಮಾಡಿದ್ದಾರೆ, ಕನ್ನಡ ರಾಜ್ಯೋತ್ಸವ ಅಂದ್ರೆ ಏನು, ಅದನ್ನ ಸ್ಕೂಲ್ಗಳಿಗೆ ಕೂಡ ಮಾಸ್ಟರ್ಗಳು ಹೇಳ್ತಾರೋ ಇಲ್ಲೋ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಮೊಮ್ಮಕ್ಕಳು ಸಣ್ಣ ಸಣ್ಣ ಇದಾವಲ್ಲ, ಏನಪ್ಪಾ ಅಂದ್ರೆ ಇವತ್ತೆ ಅಜ್ಜಿ ಧ್ವಜ ಏರಿಸ್ತಾರೆ ಅಷ್ಟೇ ಬಿಡಜ್ಜಿ ಸ್ಕೂಲಾಗ ಅಂತ ಹೇಳ್ತಾರೆ. ಅದ್ರ ಮಹತ್ವ ಏನು, ಅದು ಏನು? ಈಗಿನ ತಂದೆ ತಾಯಿಗೂ ಪೇಷನ್ಸ್ ಇಲ್ಲ ಮಕ್ಕಳಿಗೆ ಹೇಳೋವಷ್ಟು. ಈಗ ಏನ್ ಮನೆ ಸ್ವಲ್ಪ ಅಜ್ಜಿಗಳು ಇದಾರ, ಅವರೇ ಒಂದಿಷ್ಟು ಹೇಳ್ಬೇಕು. ಅವ್ರ ಮಾತುಗಳನ್ನು ಕೇಳ್ದಂಗೆ ಆಗ್ಬಿಟ್ಟವ ಈಗ ಮೊಮ್ಮಕ್ಕಳುಗಳಿಗೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಹಿರಿಯ ತಲೆಗಳು ಏನಿದಾವೆ, ನಮ್ಮ ರಾಷ್ಟ್ರೀಯತೆ ಅಂದ್ರೆ ಏನು, ನಮ್ಮ ರಾಷ್ಟ್ರೀಯ ಹಬ್ಬಗಳು ಅಂದ್ರೆ ಏನು, ಹೇಗೆ ಮಾಡಬೇಕು, ಏನು ವಿಚಾರ ಮಾಡಬೇಕು ಅನ್ನೋದನ್ನ ಈ ಒಂದು ಜನರೇಷನ್ ಅಲ್ಲಿ ಸ್ವಲ್ಪನಾದ್ರೂ ನಾವು ತುಂಬ್ಕಂತ ಬಂದ್ರೆ ನಾವು ಹಿಂದೆ ಅವ್ರು ಮಾಡಿದ ಒಂದು ತ್ಯಾಗ ಬಲಿದಾನಕ್ಕಾದ್ರೂ ಒಂದು ಅರ್ಥ ಇರ್ತದೆ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀನಿ. ಇವತ್ತು ಇನ್ನೂ ಜನಸಂಖ್ಯೆ ಸೇರ್ಬೇಕಾಗಿತ್ತು, ಆದ್ರೆ ಮೆಂಬರ್ಸುಗಳೇ ಬಂದಿಲ್ಲ.
ಇದು ಒಂದು ಇದು ಅನ್ಸುತ್ತೆ, ಒಂದು ನಮ್ಮ ರಾಷ್ಟ್ರೀಯ ಹಬ್ಬಗಳು ಇದು ನಮಗೆ ಒಂದು ಕೊಟ್ಟಂತ ಸ್ವತಂತ್ರ ನಮಗೆ. ಎಲ್ಲರೂ ಬಾ ಅಂದ್ರೆ ಬರ್ತಾರ ಇಲ್ಲಿಗೆ? ಬರೋದಿಲ್ಲ. ನಮ್ಮ ಮೆಂಬರ್ಸ್ ಆದ್ರೂ ಬರ್ಬೇಕಾ ಎಲ್ರು? ಹೌದ್ರಾ? ಎಲ್ಲರೂ ಬಂದು ಇದನ್ನೊಂದು ಇನ್ಮೇಲಾದ್ರೂ ಯಾವುದೊಂದು ಕಾರ್ಯಕ್ರಮ ಇರಲಿ, ಎಲ್ಲರೂ ಸೇರ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಇನ್ನೂ ಚೆಂದಾಗಿ ಮಾಡಬೇಕು. ಭುವನೇಶ್ವರಿ ತಾಯಿದು ಒಂದು ಹಬ್ಬನ ನಮ್ಮ ಮನೆ ಹಬ್ಬ ಅಂತ ತಿಳ್ಕೊಂಡ್ಬಿಟ್ಟು ಚೆಂದಾಗಿ ಇನ್ನೂ ಆಚರಿಸ್ಬೇಕು ಅಂತೇಳಿ ನಾ ಪುರಸಭೆ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಇಲ್ಲ ಇರತಕ್ಕ ಅಧ್ಯಕ್ಷರಿಗೂ ಆಮೇಲೆ ಮಾನ್ಯ ಸಾಹೇಬ್ರಿಗೂ ನಾನು ಕಳಕಳಿಯಿಂದ ಬೇಡ್ಕೊಡ್ತೀನಿ. ತಾಯಿ ಭುವನೇಶ್ವರಿ ದೇವಿ ಎಲ್ಲರಿಗೂ ವರ್ಷ ವರ್ಷನೂ ಒಳ್ಳೆಯ ಒಂದು ಸುಖ ಸಂಪತ್ತು ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಆ ತಾಯಿಯಲ್ಲಿ ಬೇಡ್ಕಂತ ನನ್ನ ಎರಡು ಮಾತುಗಳನ್ನು
ನಾವು ನೆರವೇರಿಸ್ತೇವೆ ರಾಜ್ಯೋತ್ಸವದ ಒಂದು ಪ್ರಯುಕ್ತ. ಅನೇಕ 1973 ನವೆಂಬರ್ 1 ಕರ್ನಾಟಕ ಏಕೀಕರಣವಾಗಿರ್ತಕ್ಕಂಥ ದಿನ. ನಮ್ಮ ಕರ್ನಾಟಕದ ಸುತ್ತ ಅನೇಕ ಭಾಷಾವಾರು, ಪ್ರದೇಶವಾರು ಹಂಚಿ ಹೋಗಿರ್ತಕ್ಕಂಥ ಪ್ರದೇಶಗಳನ್ನೆಲ್ಲ ಒಗ್ಗೂಡಿಸಿ 1973 ನವೆಂಬರ್ 1ರಂದು ಕರ್ನಾಟಕ ಅಂತ ನಾಮಕರಣ ಮಾಡಿ ಒಂದು ಏಕೀಕರಣ ಮಾಡಿರ್ತಕ್ಕಂಥ ಒಂದು ದಿನವೇ ಕರ್ನಾಟಕ ರಾಜ್ಯೋತ್ಸವ. ಈ ಕರ್ನಾಟಕ ರಾಜ್ಯೋತ್ಸವದ ಒಂದು ಕರ್ನಾಟಕದ ಏಕೀಕರಣಕ್ಕಾಗಿ ಅನೇಕ ಕವಿಗಳು, ಸಾಹಿತಿಗಳು, ಕರ್ನಾಟಕ ಕನ್ನಡ ಚಳವಳಿ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು, ಪತ್ರಕರ್ತರು, ಆಮೇಲೆ ಅನೇಕ ಮಹನೀಯರು ಕನ್ನಡಕ್ಕಾಗಿ ತಮ್ಮ ಹೋರಾಟವನ್ನ ಮಾಡಿ ಕರ್ನಾಟಕವನ್ನ ಒಂದು ಒಗ್ಗೂಡಿಸಿ ಒಂದು ಏಕೀಕರಣವನ್ನು ಮಾಡಿರ್ತಕ್ಕಂಥ ಒಂದು ದಿನ. ಕುವೆಂಪು ನಮಗೆಲ್ಲ ಗೊತ್ತಿದೆ ಸಾಹಿತಿಗಳು, ಅನೇಕ ಸಾಹಿತಿಗಳು ನಮ್ಮ ಕರ್ನಾಟಕಕ್ಕೆ 7 ಜ್ಞಾನಪೀಠ ಪ್ರಶಸ್ತಿಗಳನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆಯ ನಮ್ಮ ಕನ್ನಡ ನಾಡು ಅಂದ್ರೆ ನಮ್ಮ ಕನ್ನಡ ಕರ್ನಾಟಕ. ಅನೇಕ ಸಾಹಿತಿಗಳು ಈಗ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತಕ್ಕಂಥ ಒಂದು ಕುವೆಂಪುರವರ ಕವಿವಾಣಿ, ಎಲ್ಲೇ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತಕ್ಕಂಥ ಒಂದು ಕವಿವಾಣಿಗಳು. ಆಮೇಲೆ ಅನೇಕ ಹಿಂದೆ ಮಹನೀಯರಾಗಿರ್ತಕ್ಕಂಥ ಉಯಿಲುಗೋಳ ನಾರಾಯಣರಾವ್ರವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತಕ್ಕಂಥ ಒಂದು ಅನೇಕ ಸಾಹಿತಿಗಳು ತಮ್ಮ ಬರಹಗಳ ಮುಖಾಂತರ, ಕವಿತೆಗಳ ಮುಖಾಂತರ, ಪದ್ಯಗಳ ಮುಖಾಂತರ ಕನ್ನಡ ನಾಡನ್ನ ವಿಸ್ತರಿಸಿರ್ತಕ್ಕಂಥದ್ದು. ಕನ್ನಡ ಭಾಷೆ, ಕನ್ನಡ ಜಲ, ಕನ್ನಡ ಅನೇಕ ಮಹನೀಯರು ದುಡಿದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಪೂರಕವಾದ ಒಂದು ನನ್ನ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು.